ಕೆಲಸ ಮಾಡ್ತಾ ಇದ್ದೀನಿ. ನಾನು ಹೋದ ವರ್ಷ ಮತ್ತು ಅಷ್ಟು ವರ್ಷ ಒಂದು 4 ವರ್ಷ ನಾನು TV9 ಮತ್ತು ಸಮಾಜ ನ್ಯೂಸು ಎಲ್ಲ ಟಿವಿ ಬಂದು ಬೈಕ್ ಮೇಲೆ ಹೋದೆ, ಎರಡು ಮೂರು ಕಡೆ ಕಾರ್ ಮೇಲೆ ಹೋದೆ, ಧಾರವಾಡಕ್ಕೂ ಕೂಡ ಕಾರ್ ಮೇಲೆ ಹೋದೆ. ಈ ಥರ ನಾನು ಏನು ಮಾಡ್ತೀನಿ ಅಂದ್ರೆ ಈ ಕೆಲಸ ಕನ್ನಡ ಅಭಿಮಾನದಿಂದ ಮಾಡ್ತಾ ಇದ್ದೀನಿ. ಈ ಥರ ಈ ವರ್ಷ ನಾನು ಏನು ಮಾಡ್ತೇನೆ, ವಿಶೇಷವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಏನಂದರೆ ಕನ್ನಡ ಉಳಿವಿಗಾಗಿ, ಕನ್ನಡ ಸಂಸ್ಕೃತಿ, ಕನ್ನಡ ನೆಲ ಜಲ ಏನು ಉಂಟು ಅಲ್ಲೆಲ್ಲ ನಮ್ಮ ಜನಾಂಗ ಉಳಿಬೇಕು. ಕನ್ನಡ ಇವತ್ತು ನೋಡ್ರಿ ಎಲ್ಲ ಭಾಷೆಗಳು ಹೇರ್ತಾ ಇದ್ದಾರೆ. ಹೀಗಾಗಿ ನಮ್ಮ ಕನ್ನಡ ಭಾಷೆ ಹೋತಂದ್ರೆ ನಮ್ಮ ಸಂಸ್ಕೃತಿ ಹೋಗುತ್ತೆ. ಹೀಗಾಗಿ ಕನ್ನಡವ ಉಳಿಸ್ಬೇಕು, ಕನ್ನಡ ಅಕ್ಷರ ಉಳಿಸ್ಬೇಕು. ನಾವು ಈ ಮುಖಾಂತರ ಏನಂದ್ರೆ ಕನ್ನಡದಲ್ಲಿಯೇ ಸಹಿ ಮಾಡುವ ಮುಖಾಂತರ ನಮ್ಮ ಕನ್ನಡಕ್ಕೆ ಅಭಿಮಾನ ಕೊಟ್ಟು, ಕನ್ನಡ ಜಲಕ್ಕೆ ಅಭಿಮಾನ ಕೊಟ್ಟು, ಸಂಸ್ಕೃತಿಗೆ ಅಭಿಮಾನ ಕೊಟ್ಟು 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ಜರಲಿ ಅಂತೇಳಿ ನಮ್ಮ ಇಳಕಲ್ ತಾಲೂಕು ಕಸಾಪ ಮತ್ತು ನಮ್ಮ ಹಿರಿಯರಾದಂಥ ಸಾಹಿತ್ಯ ಪುರಸ್ಕೃತರಾದಂಥ ನಮ್ಮ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಆದಂಥ ನಮ್ಮ ಯಾವಾಗಲೂ ಮಾರ್ಗದರ್ಶಕರಾದಂಥ ಗಜಾನನ ಸರ್ಗೆ ಮತ್ತು ಸಮಳಾ ಸರ್ ಇರ್ಬೋದು, ಮತ್ತು ನಮ್ಮ
ಅಲ್ಲಿ ಫೋಟೋ
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ, ಈ ಕಡೆ, ಈ ಕಡೆ ಬಾ.
ಎಲ್ಲರೂ ಗ್ರೂಪ್ ಬರಲಿ, ಗ್ರೂಪ್ ಬರಲಿ.
ಕೊಡಪ್ಪ.
ಒಂದು ಫೋಟೋ. Okay sir.
ಅಭಿನಂದಿಸಿ ನಮ್ಮನ್ನ ಬೀಳ್ಕೊಡ್ತಾ ಇದ್ದಾರೆ. ತಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್.
ಕೇಳು ಪಾಪ.